ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
High court ಸೇರಿ 10 ಕೋರ್ಟ್ಗೆ ಬಾಂಬ್ನ ಬೆದರಿಕೆ ಬಂದ್ಬಿಟ್ಟಿತ್ತು. ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು ಸಹಜವಾಗಿಯೇ. ಶೋಧದ ಬಳಿಕ ಇದೆಲ್ಲ ಹುಸಿ ಅನ್ನೋದು ಗೊತ್ತಾಯಿತು. ಏನಾಯಿತು ಅಂತ ಬೇಗ ನೋಡ್ಬಿಡೋಣ. ಕರ್ನಾಟಕ ಹೈಕೋರ್ಟ್ನ ಧಾರವಾಡ ವಿಭಾಗೀಯ ಪೀಠ ಹಾಗೂ ರಾಮನಗರ, ಕಾರವಾರ, ದಾವಣಗೆರೆ, ಮಂಡ್ಯ, ಹಾಸನ, ಮಡಿಕೇರಿ, ಮಂಗಳೂರು ಹಾಗೂ ಹಾವೇರಿ ಜಿಲ್ಲಾ ಪ್ರಧಾನ ನ್ಯಾಯಾಲಯ ಸೇರಿ ಒಟ್ಟು 10 ನ್ಯಾಯಾಲಯಗಳಿಗೆ ಹುಸಿ ಬಾಂಬ್ ಬೆದರಿಕೆ ಇಮೇಲ್ ಬಂದಿದ್ದು ಜನರ ಆತಂಕಕ್ಕೆ ಕಾರಣವಾಯಿತು. ನ್ಯಾಯಾಲಯಗಳ ಅಧಿಕೃತ ಇಮೇಲ್ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರ ಇಮೇಲ್ಗಳಿಗೆ ಸೋಮವಾರ ಬೆಳಗ್ಗೆ 8:25ರಿಂದ ಮಧ್ಯಾಹ್ನ 12:30ರ ನಡುವೆ ಈ ಬೆದರಿಕೆ ಬಂದಿತ್ತು. ಇದು ಕೆಲ ಕಾಲ ಸಹಜವಾಗಿ ಆತಂಕದ ವಾತಾವರಣವನ್ನ ಸೃಷ್ಟಿ ಮಾಡಿತು. ರಾಮನಗರ, ಕಾರವಾರ, ದಾವಣಗೆರೆ, ಮಂಡ್ಯ, ಹಾಸನ, ಮಡಿಕೇರಿ, ಮಂಗಳೂರು, ಹಾವೇರಿ ಈ ಎಲ್ಲಾ ಜಿಲ್ಲಾ ಕೋರ್ಟ್ಗಳಿಗೂ ಕೂಡ ಇದೇ ರೀತಿಯಾದಂಥ ಬೆದರಿಕೆ ಬಂದಿತ್ತು. ಒಂದು ಸ್ವಲ್ಪ ಆತಂಕವನ್ನು ಸೃಷ್ಟಿ ಮಾಡಿತ್ತು. ಇನ್ನು ಗುಜರಾತ್ನ 34 ಶಾಲೆ, ಉತ್ತರಾಖಂಡ್ನ ಯುಪಿಯ 6 ಕೋರ್ಟ್ಗಳಿಗೂ ಕೂಡ ಇದೇ ತರ ಸೇಮ್ ಟೈಮ್ನಲ್ಲಿ ಕರೆ ಬಂದಿತ್ತು. ಇದು ಬೇಕು ಅಂತಾನೆ ಮಾಡಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಇದು ಯಾಕೆ ಈ ತರ ಆಗುತ್ತೆ ಪದೇ ಪದೇ ಅಂತ. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂತಂದ್ರೆ ನಾವ್ ಇದನ್ನ ನೆಗ್ಲೆಕ್ಟ್ ಅಂತೂ ಮಾಡೋಕ್ಕಾಗಲ್ಲ, ಅಯ್ಯೋ ಬಿಡಿ ಹಿಂಗೆ ಇದು ಸುಳ್ಳು ಅಂತ ತನಿಖೆನ ಮಾಡಲೇಬೇಕಾಗತ್ತೆ. ತನಿಖಾ ಸಂದರ್ಭದಲ್ಲಿ ಇದು ಫೇಕ್ ಅನ್ನೋದು ಗೊತ್ತಾಗಿದೆ. ಮತ್ತೆ ಇನ್ಯಾವತ್ತಾದ್ರೂ ಇದು ಇದೇ ತರ ರಿಪೀಟ್ ಆಯ್ತು ಅಂತಂದ್ರೆ ಅಯ್ಯೋ ಅವತ್ತು ಹಂಗೆ ಬಂದಿತ್ತು, ಈಗಲೂ ಹಂಗೆ ಬರುತ್ತೆ, ಇದು ಸುಳ್ಳು ಅಂತ ಮೈ ಮರೆಯೋದಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಇದು ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಅಂತ ಅನಿಸ್ತಾ ಇದೆ. ಪದೇ ಪದೇ ಈ ರೀತಿಯಾಗಿ ರೈಲ್ವೆ ಸ್ಟೇಷನ್ಗೆ ಅಥವಾ ಕೋರ್ಟ್ಗಳಿಗೆ, ಶಾಲಾ ಕಾಲೇಜುಗಳಿಗೆ ಬಾಂಬ್ ಇಟ್ಟಿದ್ದೀವಿ, ಬಾಂಬ್ ಇಟ್ಟಿದ್ದೀವಿ ಅಂತ ಯಾಕೆ ಈ ತರ ಸುಳ್ಳು ಬೆದರಿಕೆ ಅಥವಾ ಸುಳ್ಳು ಕರೆಗಳು ಬರುತ್ತೆ ಅನ್ನೋದು ಪ್ರಶ್ನೆ.